ನನ್ನ ಹೆಸರು ಮಮತಾ ಅಂತ. ನಾವು ಫಸ್ಟು ದೇವಲಾಪುರದಲ್ಲೇ ಇದ್ದಿದ್ದು. ತುಂಬಾ ತುಂಬಾನೇ ಚೆನ್ನಾಗಿದ್ವಿ. ಅದೇ ಟೈಮ್ಗೆ ನಮ್ಗೆ ತುಂಬಾನು ಕಷ್ಟ ಬಂತು. ಚೆನ್ನಾಗಿರೋ ಟೈಮಲ್ಲೇ ಸಡನ್ ಆಗಿ ಕಷ್ಟ ಬಂತು. ಕಷ್ಟ ಬಂದಾಗ್ಲೇ ಎಷ್ಟು ಬಂತೋ ಅಷ್ಟು ಹೋದಂಗಾಯ್ತು. ನಮ್ಮನೆ ಕಳ್ತನ ಆಯ್ತು, ಆ ತುಂಬಾ ಪ್ರಾಬ್ಲಮ್ ಆಯ್ತು. ಇದ್ದಿದ್ ಬದ್ದಿದ್ ದುಡ್ಡೆಲ್ಲ ಒಡವೆ ಎಲ್ಲ ಎಲ್ಲ ಹೋಯ್ತು. ತುಂಬಾ ಜಿಗುಪ್ಸೆ ಬಿದ್ವಿ. ಈ ತರ ಎಲ್ಲ ಮನೇಲಿ ಕಳ್ತನ ಆಯ್ತಲ್ಲ, ಏನ್ ಮಾಡೋದು, ಯಾಕೆ ನಾವ್ ಯಾರಿಗೇನ್ ಮೋಸ ಮಾಡಿದ್ವಿ, ನಮ್ಮಂತ ಬಡವ್ರು ನಾವು ನಾರ್ಮಲ್ ಆಗಿ ಕೂಲಿನಲ್ಲಿ ಮಾಡ್ಕೊಂಡ್ ಬದ್ಕೊಂಡಿರೋರು ನಮ್ಮನೇಲಿ ಬಂದ್ ಕಳ್ತನ ಮಾಡ್ಬೇಕಾ, ನಮ್ಮ ಅಮ್ಮನ್ ಈ ತರ ನಮ್ಗ್ ಮೋಸ ಮಾಡ್ಬೇಕಾ ಅಂತ ನಾವೆಲ್ಲ ದೇವ್ರನ್ನ ಬೈಕೊಂಡಿದ್ರೆ, ಒಂದ್ ಹೆಂಗಸ ರೂಪದಲ್ಲಿ ಬಂದು ನಿಜವಾಗಿನೇ ನಮ್ ಮನೆ ಹತ್ರನೇ ಬಂದು, ಅಮ್ಮ ಇದು ಹಳದಿ ಸೀರೆ ಅಂದ್ರೆ ರೆಡ್ ಕಲರ್ ಸ್ಯಾರಿ ಎರಡು ಮಿಕ್ಸ್ ತರನೇ ಸ್ಯಾರಿನ ಉಟ್ಕೊಂಡ್ಬಂದು ನಮ್ ಮನೆ ಹತ್ರನೇ ಬಂದು ಹೇಳಿದ್ರು, ನೀನು ತುಂಬಾ ಬೇಜಾರ್ ಮಾಡ್ಕೋಬೇಡ, ಹೋಗಿದ್ದೆಲ್ಲ ಹೋಯ್ತು, ಮತ್ತೆ ಬರೋದಿಲ್ಲ, ನಿಂಗ್ ಒಳ್ಳೇದೇ ಆಗತ್ತೆ, ನೀನು ಒಬ್ಬ ಅಮ್ಮನ್ ಮರ್ತಿದೀಯ ನೋಡು, ನಿಂಗ್ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ನಾನೇನ್ ಮರ್ತಿಲ್ಲ, ನನ್ಗೆ ಮರ್ ನಾನೇನ್ ಮರ್ತಿಲ್ಲ, ಆದ್ರೂ ನನ್ಗೆ ಈ ತರ ಪ್ರಾಬ್ಲಮ್ಸ್ ಆಗಿದೆಯಲ್ಲ ಅಂದಿದ್ದಕ್ಕೆ, ಇಲ್ಲ ನೀನ್ ಒಂದ್ಸರಿ ಹೋಗ್ಬಾ ಅಂತ ಹೇಳಿದಕ್ಕೆ ನನ್ಗೆ ಈ ದಿಕ್ಕನ್ ತೋರ್ಸಿದ್ರು. ಮನೆ ಹತ್ರ ಬಂದು ಈ ದಿಕ್ಕನ್ ತೋರ್ಸಿದ್ರು. ಆಮೇಲೆ ನಮ್ಮ ಮನೆ ಹತ್ರ ಬಂದು ಸಡನ್ ಆಗಿ ನಾವು ಯಾರು ಏನು ಎತ್ತಗ ಏನು ಕೇಳಿಲ್ಲ, ಒಂದೇ ಒಂದು ಸ್ವಲ್ಪ ನಿಂಬೆ ಹಣ್ಣು ಕೊಡು ಅಂತ ಕೇಳಿದ್ರು. ಒಂದೇ ಒಂದ್ ನಿಂಬೆ ಹಣ್ಣು ತಗೊಂಡ್ಬಿಟ್ಟು ನಮ್ಮ ಮನೆಗೆ ಇಳಿ ತೆಗೆದ್ಬಿಟ್ಟು ಅಲ್ಲಿ ತುಳಿದ್ಬಿಟ್ಟು ಹೋದ್ರು. ನಾನು ನೀರ್ ತಗೊಂಡ್ಬರ್ತೀನಿ ನೀರಿ ಅಂತ ಮನೆ ಒಳಗಡೆ ಹೋಗಿ ಬಂದ್ ನೋಡೋಷ್ಟೊತ್ತಿಗೆ ಯಾರು ಕಾಣ್ಲಿಲ್ಲ. ನಾನು ಆ ಸುತ್ತಮುತ್ತಲು ಎಲ್ಲಾನು ಕೇಳಿದ್ದೀನಿ, ಈಕೆ ಯಾರಾದ್ರೂ ಬಂದಿದಾರ ಅಂತ ಕೇಳೋದಕ್ಕೆ ಯಾರು ನಮ್ಮ ಮನೆ ಹತ್ರ ಬಂದಿಲ್ಲ, ಇಲ್ಲಿ ಯಾರು ಬಂದಿಲ್ಲ ಅಂತ ಕೇಳಿದ್ರು. ನಾನು ಅವಾಗ್ಲೇ ನನ್ಗೆ ಅನ್ಸಿದ್ದು ಅಮ್ಮ ಇದ್ದಾಳೆ, ಎಲ್ಲೂ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದು ಹೋದೆ. ಆಮೇಲೆ ನಾನು ಇಲ್ಲಿ ಬಂದು ಕೈ ಮುಗಿದ್ಕೊಂಡು ಮನ್ಸಲ್ಲಿ ಇಟ್ಕೊಂಡೇ ಹೋದೆ, ಏನೇ ಮಾಡಿ ನಮ್ಮ ಮನೆಯಲ್ಲಿ ಕಳ್ತನ ಮಾಡೋರು ಮತ್ತೆ ಸಿಗಾಕೋಬೇಕು, ನಮ್ ಕಣ್ಣು ಕಾಣ್ಬೇಕು ಅಂತ. ಅದೇ ಒಂದು ಒಂದು ತ್ರೀ ಫೋರ್ ಫೈವ್ ಡೇಸ್ ಅಲ್ಲೇ ಅವ್ರು ಸಿಗಾಕೊಂಡ್ರು. ಮನೆ ಹತ್ರ ರಿಪೀಟ್ ಬಂದ್ರು. ಬಂದು ನೋಡಿ ನಾವೇ ಇಲ್ಲಿ ಈ ತರ ಮಾಡಿದ್ವಿ ಅಂತ ಪೊಲೀಸ್ನವ್ರ ಜೊತೆನೆ ಬಂದು ಅವರೇ ಒಪ್ಕೊಂಡು ಅವಾಗ ಇದ್ದಿದ್ದು ನಮ್ಗೆ ಸ್ಪಷ್ಟವಾಯ್ತು, ಎಲ್ಲೂ ಹೋಗಿಲ್ಲ ಅಮ್ಮ ಇದ್ದಾಳೆ ಅಂತ ಹೇಳ್ಬಿಟ್ಟು. ಏನಿಲ್ಲ, ಕೆಲವೊಂದು ಭಕ್ತಾದಿಗಳು ಅವ್ರ ಮನ್ಸಲ್ಲಿ ಏನಿಲ್ಲ, ಆ ಅಮ್ಮನ್ಗೆ ಏನಂದ್ರೆ ನೀವು ಎಂತ ತಗೋಬರ್ಬೇಕು ಇಂತ ತಗೋಬರ್ಬೇಕು ಅಂತ ಅಮ್ಮ ಕೇಳಲ್ಲ. ಶುದ್ಧವಾದ ಮನಸ್ಸಿಂದ ಅಮ್ಮ ಇದ್ದಾಳೆ ಅಂದ್ರೆ ಸಾಕು, ಈ ಒಂದು ಸ್ಥಾನದಲ್ಲಿ ಬಂದು ನಿಂತು ಹೋದ್ರೆ ಸಾಕು, ಅಮ್ಮ ಇದ್ದೇ ಇರ್ತಾರೆ, ಅಮ್ಮ ಒಳ್ಳೇದ್ ಮಾಡೇ ಮಾಡ್ತಾರೆ. ಅಮ್ಮನ್ಗೆ ಅದ ಹಾಕ್ಬೇಕು ಇದ್ ಹಾಕ್ಬೇಕು ಅಂತ ಅಮ್ಮ ಏನ್ ಕೇಳಲ್ಲ. ಅವ್ರು ಶುದ್ಧವಾದ ಮನಸ್ಸಿಂದ ಒಪ್ಕೊಂಡು ಹೋದ್ರೆ ಸಾಕು. ಹಿಂದೆನೆ ಏನ್ ಒಂದು ತಿಂಗ್ಳಾನ್ಗಟ್ಲೆ ಏನ್ ಅವಶ್ಯಕತೆ ಇಲ್ಲ. ಒಂದು ಸಾರಿ ಹೋಗ್ ಮನ್ ಬಂದು ಹೋಗಿದಾರಂದ್ರೆ ಏನ್ ಒಂದು ಫೈವ್ ಡೇಸ್ ಒನ್ ವೀಕ್ ಒಳಗಡೆನೆ ಅವ್ರಿಗೆ ಒಂದು ಆನ್ಸರ್ ಅನ್ನೋದು ಬಂದೇ ಬರುತ್ತೆ. ರಿಪೀಟೆಡ್ ಬಂದು ಯಾವುದೇ ಒಂದು ಕಾರಣದಲ್ಲಿ ಅವ್ರಿಗೆ ಒಳ್ಳೇದಾಗೇ ಆಗತ್ತೆ. ಅದ್ರಿಂದನೇ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಯ್ತು ಅಮ್ಮ ಇದ್ದಾರೆ. ಅಮ್ಮ.
ವಿಶೇಷತೆ ಏನಂದ್ರೆ ಬೆಳಗ್ಗೆ ಆರರಿಂದ ಸಂಜೆ ಏಳುವರೆಗೂ ಅಮ್ಮನ ದರ್ಶನ ಇರುತ್ತೆ. ಪ್ರತಿ ಸೋಮವಾರ ಅಥವಾ ಗುರುವಾರ ಮಧ್ಯಾಹ್ನ ಒಂದರಿಂದ ಮೂರು ಗಂಟೆಗೆ ನಾವು ಕ್ಲೋಸ್ ಮಾಡ್ತೀವಿ. ಯಾಕಂದ್ರೆ ದೇವಸ್ಥಾನ ಸ್ವಚ್ಛತೆಗಾಗಿ ನಾವು ಇದು ಮಾಡ್ತೀವಿ. ಆಗ ಹೂ ಪ್ರಸಾದ ಕೇಳಕ್ ಬಂದರು ಸೋಮವಾರ ಗುರುವಾರ ಆಗ ಮೂರು ಗಂಟೆ ಗಂಟೆ ತಿರ್ಗಿ ಮತ್ತೆ ವೆಯ್ಟ್ ಮಾಡ್ಬೇಕಾದ್ರೆ ಹೂ ಪ್ರಸಾದ ಕೇಳ್ಬೇಕಾದ್ರೆ ಬೆಳಗ್ಗೆ ಒಂಬತ್ತು ಮಹಾಮಂಗಳಾರತಿ ಮುಗಿದ್ಮೇಲೆ ಸೋಮವಾರ, ಗುರುವಾರ ಮತ್ತು ಶನಿವಾರ ಹೂ ಪ್ರಸಾದ ಕೇಳ್ಬೋದು.
ಯಾವ್ಯಾವ ದಿವಸ
ಅವ್ರು ಬರ್ಬೇಕಾದ್ರೆ ತೊಟ್ಟಿರೋ ರೋಜಾವಾಗ್ಲಿ ಶಾಮಂತಿಗೆ ಯಾವುದೇ ಒಂದು ಅರ್ಧ ಕೆಜಿ ಅಷ್ಟು ಹೂವು, ಅರ್ಧ ಕೆಜಿ ಅಷ್ಟು ಹೂವು ತಂದು ಅಮ್ಮನ ಹತ್ರ ಬೇಡ್ಕೊಂಡ್ರೆ ಅವ್ರ ಕಷ್ಟ ಏನಿದೆಯಾ ಅದು ಸರಿ.
ಎಷ್ಟು ತರಬೇಕಂತ ಹೇಳ್ತೀರಾ? ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ನಡೆಯುತ್ತೆ?
ಅವರು ಈಗ ಬಂದು ಈಗ ಪ್ರಸಾದ ಕೇಳ್ಬೇಕಾದ್ರೆ ಕೆಲವ್ರು ಕೊಟ್ಟು ಇಟ್ಟು ಆರತಿ ಮಾಡೋಷ್ಟೊತ್ತಿಗೆ ಅವ್ರಿಗೂ ಪ್ರಸಾದ ಆಗುತ್ತೆ, ಕೆಲವ್ರಿಗೆ ಆಗಲ್ಲ, ಕೆಲವ್ರಿಗೆ ಬಲಗಡೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ ಅಂದ್ರೆ ಎಡಗಡೆ ಆಗುತ್ತೆ, ಆ ಪ್ರಸಾದ ಆಗುತ್ತೆ. ಅವರು ಇವತ್ತು ಆಗಿಲ್ಲ ಅಂದ್ರೆ ನೆಕ್ಸ್ಟ್ ದಿನ ಬನ್ನಿ, ಇಲ್ಲ ಶನಿವಾರ ಬಂದಿದ್ರೆ ಸೋಮವಾರ ಬನ್ನಿ ಅಂತ ಹೇಳ್ತೀವಿ, ಸೋಮವಾರ ಬಂದ್ರೆ ಗುರುವಾರ ಬನ್ನಿ ಅಂತ ಹೇಳಿರ್ತೀವಿ. ಅಷ್ಟು ಮಾಹಿತಿ ಹೇಳ್ತೀವಿ ನಾವು ಅವ್ರಿಗೆ.
ಮತ್ತೆ ಅಮಾವಾಸ್ಯೆ ಪೌರ್ಣಮಿಗೆ ಏನಾದ್ರು ಸ್ಪೆಷಲ್ ಪೂಜೆ?
ಆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ವಿಶೇಷ ದೀಪಾಲಂಕಾರ, ದೀಪ ಪೂಜೆ ಇರುತ್ತೆ, ಪ್ರಸಾದ ಇರುತ್ತೆ. ಅಮಾವಾಸ್ಯೆ ದಿನ ಉತ್ಸವ ಮೂರ್ತಿ ಇದೆ, ಉತ್ಸವ ಮೂರ್ತಿ ದೇವನ ಮೆರವಣಿಗೆ ತರ್ತಾ ಇದ್ರೆ ಆಗ ಭಕ್ತಾದಿಗಳ ಕಷ್ಟ ಇದ್ ಮಾಡೋದಕ್ಕೆ ಅವ್ರ ಪಾದದಡಿ ಇದ್ ಮಾಡ್ತಾರೆ. ಪ್ರತಿ ಭೀಮನ ವರ್ಷ ವರ್ಷಕ್ಕೊಂದು ಸಾರಿ ಅಮ್ಮನವ್ರ ಪಾದ ದರ್ಶನ ಮಾಡೋದಕ್ಕೆ ಒಳಗೆ ಗರ್ಭಗುಡಿ ಪ್ರವೇಶಿಸ್ತೀವಿ ಪ್ರತಿಯೊಬ್ಬರನ್ನು. ಆಗ ನವರಾತ್ರಿ ಟೈಮಲ್ಲಿ ಹೂ ಪ್ರಸಾದ ಕೇಳೋದಕ್ಕೆ ಯಾರು ಆಗಲ್ಲ. ಒಂಬತ್ತು ದಿನ ದೇವ್ರ ಪಟ್ಟು ಕೂಸಿರ್ತಾರೆ. ಆ ಹೂ ಪ್ರಸಾದ ಯಾರಿಗೂ ಕೊಡೋದು ಆಗೋದಿಲ್ಲ, ನಾವು ಕೊಡೋದಕ್ಕೆ ಇದ್ ಮಾಡೋದಿಲ್ಲ. ಮೊದಲು ಬೀಗ ಹಾಕ್ತಾ ಇದ್ರು ಅಮ್ಮನವ್ರಿಗೆ ಇದ್ ಮಾಡ್ಬೇಕು.
ಏನು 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 ಉದ್ದೇಶ?
ಅವ್ರ ಉದ್ದೇಶಕ್ಕೆ ಈಗ ನಿಮ್ಗೆ ಒಂದು ತೊಂದರೆ ಇತ್ತು, ಇಲ್ಲಿ ಕಾಯಿಲೆ ಇರ್ಬೋದು, ಇಲ್ಲ ಮನೆ ಕಡೆ ತೊಂದರೆ ಇರ್ಬೋದು, ಕೋರ್ಟು ಕಚೇರಿದೆ ಇರ್ಬೋದು, ಯಾವುದೇ ಭೂಮಿ ವ್ಯವಹಾರಗಳದೇ ಆಗ್ಲಿ, ಮನೆ ಹೆಂಡತಿ ಗಂಡತಿ ಕಾಲ ಕಲಹ ಆಗ್ಲಿ, ಯಾವುದೇ ಕಾಯಿಲೆ ಕಸಾಲೆ ಇದ್ರೂ ಅವ್ರ ಈ ತರ ನಮ್ಮ ಪ್ರಾಬ್ಲಮ್ ಇದೆ, ಅದನ್ನ ನಾವು ಬಗೆಹರಿಸ್ಬೇಕು ಕೇಳ್ಕೊಂಡು ಅಮ್ಮನ ಹತ್ರ ಬೀಗ ಇಟ್ಟು ಹೋಗ್ತಾ ಇದ್ರು. ಈಗ ಇತ್ತೀಚೆಗೆ ಕಾಯಿ ಇಟ್ಟು ಕಾಯಿನ ಇದ್ ಮಾಡ್ತಾರೆ. ಆ ಕಾಯಿ ದಿವ್ಸ ತಂದೆಗೆ ನಾವ್ ಹೇಳ್ತೀವಿ, ಒಂದು ಸಾರಿ ಕಾಯಿ ತಂದ್ಬಿಟ್ಟು ಇದ್ ಮಾಡಿ, ಅವ್ರು ಐದ್ ಸಾರಿ ಒಂಬತ್ತು ಸಾರಿ ಅಂತ ಹೇಳಿ ಹೇಳ್ತಾರೆ. ಒಂದು ಸಾರಿ ಕಾಯಿ ಇಟ್ಬಿಟ್ಟು ಒಂದ್ ಐದ್ ಸಾರಿ ಆಗ್ಲಿ ಒಂಬತ್ತು ಸಾರಿ ಬಂದು ಅವ್ರು ಪ್ರದಕ್ಷಿಣೆ ಮಾಡಿ ದೇವಸ್ಥಾನಕ್ಕೆ ಒಂದು ಒಂಬತ್ತು ವಾರ ಬಂದು ಹೋದ್ರೆ ಅವ್ರು ಏನ್ ಅಂದ್ಕೊಂಡಿರ್ತಾರ ಅದ್ ಅಂದಿರ್ತಾರ. ಅವ್ರ ಅಮ್ಮನಿಗೆ ಏನ್ ಕೊಡ್ಬೇಕು ಅಂತಿರ್ತಾರೆ. ಆಗ ಅಮ್ಮನಿಗೆ ಅವ್ರು ಅರ್ಪಿಸ್ಬಿಟ್ಟು ಅವ್ರ ಹರಕೆ ತೀರ್ಸ್ಬಿಟ್ಟು ಅವ್ರು ಅವ್ರು ಏನಿದೆ ಇದ್ ಮಾಡಿ ತೀರ್ಸ್ಕೊಂಡು ಅವ್ರು ಹೋಗ್ಬಹುದು.
ಅವ್ರ ಕಾಣಿಕೆ ಅವ್ರು ಏನಂತ ಅವ್ರು ಏನ್ ಒಪ್ಕೊಂಡಿರ್ತಾರೋ ಅದನ್ನ ತೀರ್ಸಿದ್ರೆ ಇದು ಇವತ್ತಿಂದಲ್ಲ, ಇದು ಅವರ.
ಅಷ್ಟು.
ಅಮ್ಮ ಅವ್ರದ್ದು ಶಕ್ತಿ ಏನಿದೆ ಅಂದ್ರೆ, ನಮ್ಗೇನಾನ ತೊಂದರೆ ಇದ್ದಾಗ ಒಂದೇ ಒಂದು ಸೆಕೆಂಡ್ ನನ್ನ ಮನ್ಸಲ್ಲಿ ನೆನೆಸ್ಕೊಂಡ್ರು ಸಾಕು, ಅದು ಪ್ರಾಬ್ಲಮ್ ಸಾಲ್ವ್ ಆಗೋದೇ ಗೊತ್ತಾಗೋದಿಲ್ಲ. ಅದು ಅಷ್ಟು ಪವರ್ ಇದೆ ಈ ದೇವಸ್ಥಾನದಲ್ಲಿ. ನಮ್ದು ಒಂದು ಪ್ರಾಪರ್ಟಿ ಇತ್ತು, ಸುಮಾರು ಐದು ಐದು ವರ್ಷದಿಂದ ಸೇಲ್ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ವಿ. ಅದು ಯಾವುದೇ ಕಾರಣಕ್ಕೂ ಮಾಡಕ್ ಆಗ್ತಾ ಇರ್ಲಿಲ್ಲ, ಅಡಚಣೆಗಳಾಗ್ತಾನೆ ಇತ್ತು. ಇಲ್ಲಿ ಬಂದು ತಾಯಿಯವ್ರನ್ನ ಕೇಳ್ಕೊಂಡ್ವಿ, ಅದು ಯಾವ ತರ ತೊಂದರೆ ಇಲ್ದಿರ, ಪ್ರಾಬ್ಲಮ್ ಇಲ್ದಿರ ಶಾಂತವಾಗಿ ತಾಯಿಯವರು ನಮ್ಗೆ ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ರು. ಅಷ್ಟು ಶಕ್ತಿ ಇದೆ ದೇವ್ರಿಗೆ.
ನಾವು ಹುಟ್ಟಕ್ ಮುಂಚೆಯಿಂದನೂ ಈ ದೇವಸ್ಥಾನ ಫೇಮಸ್ಸು. ಬಹಳ ಹಿಂದಿನವರು ಕೂಡ ಹೇಳ್ತಾನೆ ಬಂದಿದ್ದಾರೆ.
ಆ, ಇಲ್ಲಿ ಬಹಳ ಶಕ್ತಿ ಇದೆ. ಆ ಶಕ್ತಿಯಿಂದನೇ ಈ ದೇವಸ್ಥಾನ ಚೆನ್ನಾಗಿ ನಡೀತಾ ಇರೋದು. ಇಲ್ಲಿ ಯಾವುದೇ ತರದ ಬೂಟಾಟಿಕೆ ಇನ್ನೊಂದು ಮತ್ತೊಂದು ಇನ್ನೊಂದು ಮತ್ತೊಂದು ಹೇಳೋದು ಹೇಳೋದು ಏನಿಲ್ಲ. ನಾವೇನ್ ಅನ್ಕೊಂತೀರೋ ಅದು ಅಷ್ಟೇ ಚೆನ್ನಾಗಿ ಆಗುತ್ತೆ. ಆಮೇಲೆ ಅವರೇ ನಂಬಿ ಮತ್ತೆ ಇನ್ನೊಬ್ರಿಗೆ ಹೇಳಿ ಕರ್ಕೊಂಡ್ ಬರ್ತಾರೆ. ಅಷ್ಟು ನಂಬಿಕೆ ಇರೋದ್ರಿಂದ ಈ ದೇವಸ್ಥಾನ ಬಹಳ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ. ಆ,
ಹೆಸರು ಕಲೈ ಅಂತ. ನಾವು ಮಾರತಳ್ಳಿಯಿಂದ ಬರ್ತಾ ಇದ್ದೀವಿ. ನಮ್ದು ಕುಲ ದೇವರಿದು. ಅದಕ್ಕೋಸ್ಕರ ನಾವು ಎವ್ರಿ ಮಂತ್ ಇಲ್ಲ ಒಂದ್ ತ್ರೀ ಮಂತ್ಸ್ ಒನ್ಸ್ ಏನಾದ್ರೂ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಇಲ್ಲಿ ಬಂದು ಒಂದ್ ಟೈಮು ದೇವ್ರನ್ನ ನೋಡ್ಕೊಂಡು ಹೋಗಿ ಮಾಡಿದ್ರೆ ನಮ್ಗೊಂದ್ ಸ್ಯಾಟಿಸ್ಫ್ಯಾಕ್ಷನ್, ನಮ್ಗದು ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಅದರಿಂದ ನಾವು ಇಲ್ಲಿ ಬರ್ತೀವಿ.
ಶುಭ ಸಂಜೆ. ಇಲ್ಲಿ ಬಂದಿರತಕ್ಕಂಥ ದೇವಸ್ಥಾನಕ್ಕೆ ಎರಡನೇ ಬಾರಿ ಬರ್ತಾ ಇದ್ದೀನಿ. ರಕ್ತ ಕಾಟೇರಮ್ಮ ದೇವಾಲಯ ಅಂತ ಬಹಳ ಅದ್ಭುತವಾಗಿ ಆ ತಾಯಿಯ ಶಕ್ತಿ ಇದೆ ಅಂತ ನಂಬಿದ್ದೇನೆ. ಅದೇ ರೀತಿ ಮೊದಲನೇ ಬಾರಿ ಬಂದಾಗ ನನಗೇನು ಅಷ್ಟೊಂದು ಗೊತ್ತಾಗಿರ್ಲಿಲ್ಲ. ಎರಡನೇ ಬಾರಿ ಸರಿ ಬಂದಿದ್ದೀನಿ. ಬಹಳ ಅದ್ಭುತವಾಗಿ ಮೈ ರೋಮಾಂಚನಗೊಂಡಿದೆ. ತಾಯಿ kateramma devi ಕಾಪಾಡ್ತಾಳ ಅಂತ ನಂಬಿಕೆಯಿಂದ ಬಂದಿದ್ದೀನಿ. ಎರಡನೇ ಬಾರಿ ಒಳ್ಳೇದಾಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜನಗಳಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತೇನೆ. ತುಂಬಾ ಕೆಲಸಗಳು ನೆರವೇರಿದ್ದಾರೆ. ತಾಯಿ ಮಕ್ಕಳಿಲ್ದಿದ್ದವ್ರಿಗೆ, ಮದುವೆ ಆಗ್ತಿದ್ದವ್ರಿಗೆ, ಮತ್ತೆ ಕಾಯಿಲೆಯಿಂದ ಬಳಲುತ್ತಿರ್ತಕ್ಕಂಥ ಜನಗಳಿಗೆ ಎಲ್ರಿಗೂ ಬಹಳಷ್ಟು ಒಳ್ಳೇದಾಗಿ ಜನ ಬರ್ತಾ ಇದ್ದಾರೆ. ನಾನು ಎರಡನೇ ಬಾರಿ ಬಂದಿದ್ದೀನಿ, ನನಗೂ ಒಳ್ಳೇದಾಗಿದೆ. ನನ್ನ ಜೊತೆಯಲ್ಲಿ ಸುಮಾರು ಜನ ಕರ್ಕೊಂಡು ಬಂದಿದ್ದೀನಿ, ಅವ್ರುಗಳಿಗೆಲ್ಲರಿಗೂ ಒಳ್ಳೇದಾಗಿದೆ.
ಸುಮಾರು ನಾಲ್ಕು ಗಂಟೆಗೆ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರ್ತಾ ಇದ್ದೆ ನಾನು ಒಬ್ಬನೇ. ಇದು ಈ ಕಡೆ ಈ ಕಡೆ ಎಲ್ಲ ಈ ಪ್ಲೀಸ್ ಗಿಡ ಜಾಸ್ತಿ ಇತ್ತು. ಇದೆಲ್ಲ ಈ ನಡುವೆ ಈ ನಡುವೆ ಎಲ್ಲ ಒಂದು ಐದು ಆರು ವರ್ಷದಿಂದ ಈಚೆ ಇದು ತೆಗೆದಿರೋದು. ಅಂದ್ರೆ ಈ ಮೂಲ ವಿಗ್ರಹ ಇವು ಈಗಿನ ಕಾಲಿದ್ದಲ್ಲ, ಪೂರ್ವ ಕಾಲಿದ್ದು.
ನಾನು.
ಭಾರಿ ಶಕ್ತಿ ಇದೆ. ಆ ಶಕ್ತಿ ಮೇಲೆ ಇವತ್ತು ಒಂದ್ ದಿವ್ಸಕ್ಕೆ ಒಂದ್ ದಿವ್ಸಕ್ಕೆ ಇಂಪ್ರೂವ್ ಆಗ್ತಾ ಇದೆ.